Hi hello friends, welcome back to my channel. Friends ನೋಡ್ರಿ, ಇವತ್ತಿನ ನಮ್ಮ ರೆಸಿಪಿ ಯಾವುದಪ್ಪ ಅಂದ್ರೆ ಹಿರೇಕಾಯಿ ಪಲ್ಯ ಹಂಗೆ ಜೋಳದ ರೊಟ್ಟಿ ಯಾವ ರೀತಿ ಮಾಡೋದು ಅಂಥೇಳಿ ಈ ವಿಡಿಯೋ ಒಳಗೆ ನಾನು ನಿಮ್ಗೆ ತೋರಿಸ್ಕೊಡತ್ತೀನಿ ನೋಡಿರಿ. ಆಲ್ರೆಡಿ ರೊಟ್ಟಿ ವಿಡಿಯೋ ಅಪ್ಲೋಡ್ ಮಾಡೀನಿ. ರೊಟ್ಟಿ ಎಷ್ಟು ಚಂದ ಉಬ್ಬಿ ಬರಾಕತ್ತೈತಿ ಅಂತ ಹೇಳಿ ನೋಡ್ರಿ. ಇಲ್ಲಿ ಪೂರಿ ಟೈಪ್ ಈ ರೀತಿ ಮಸ್ತ್ ಪಕ್ಕಿ ರೊಟ್ಟಿ ಇದ್ದಾಗ ಒಂದು ಮಸ್ತ್ ಪಕ್ಕಿ ಪಲ್ಯ ನಮ್ಗೆ ಇದ್ರ ಜೊತೆ ಬೇಕಾಗ್ತೈತಿ. ಅದು ಯಾವ ರೀತಿ ಮಾಡೋದಂತ ಹೇಳಿ ನೋಡ್ಕೊಳ್ಳೋಣ. ಈಗ ನೋಡ್ರಿ, ನಾ ಇಲ್ಲಿ ಬಡ್ದು ಒಲೆ ಮ್ಯಾಗ ಜೋಳದ ರೊಟ್ಟಿ ನಮ್ಮ ಸೈಡ್ ಮಾಡ್ತೀವಿ, ಅಂದ್ರೆ ಉತ್ತರ ಕರ್ನಾಟಕ ಸೈಡ. ರೊಟ್ಟಿ ಯಾವ ರೀತಿ ಇದಾವೆ ಅಂಥೇಳಿ ಕಮೆಂಟ್ ಮಾಡಿರಿ. ಹಂಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಬರ್ರಿ, ಪಲ್ಯ ಯಾವ ರೀತಿ ಅಂತ ಮಾಡೋಣ ಅಂಥೇಳಿ ಸ್ಟಾರ್ಟ್ ಮಾಡೋಣ. ಭಾಳ ಈಸಿ ಸಿಂಪಲ್ ಪಲ್ಯ ಐತಿ ನೋಡಿರಿ. ಇಲ್ಲಿ ಒಂದು ಕಡಾಯಿ ಇಟ್ಕೊಂಡೀನಿ. ಕಡಾಯಿಗೆ ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡೀನಿ. ಅದಾದ್ಮ್ಯಾಗ ಬೆಳ್ಳುಳ್ಳಿ, ಸಾಸಿವೆ, ಜೀರಿಗೆ, ಅದಾದ್ಮ್ಯಾಗ ಈರುಳ್ಳಿ ಎರಡು ಕಟ್ ಮಾಡಿ ಇಟ್ಕೊಂಡೀನಿ. ಕಟ್ ಮಾಡಿದ ಎರಡು ಈರುಳ್ಳಿನ ಹಾಕ್ಕೊಳಕತ್ತೀನಿ. ಈಗ ನೋಡಿರಿ, ಈರುಳ್ಳಿನ ಫ್ರೈ ಮಾಡ್ಕೊಳಕತ್ತೀನಿ. ಸ್ವಲ್ಪ ಈರುಳ್ಳಿ ಫ್ರೈ ಆದಮೇಲೆ ನಾವು ಇಲ್ಲಿ ಅರ್ಶಿನ ಪುಡಿ ಸ್ವಲ್ಪ ಹಾಕ್ಕೊಳಕತ್ತೀನಿ ನೋಡಿರಿ, ಇದು ಟೇಸ್ಟ್ ಸಲುವಾಗಿ. ಅದಾದ್ಮ್ಯಾಗ ಶೇಂಗಾ, ಕೊಬ್ಬರಿ, ಹಂಗೆ ಜೀರಿಗೆ ಇವೆಲ್ಲ ಸ್ವಲ್ಪ ಡ್ರೈ ರೋಸ್ಟ್ ಮಾಡೀನಿ. ಅದನ್ನು ಮಿಕ್ಸಿ ಒಳಗೆ ಹಾಕ್ಕೊಂಡಿದ್ನಿ. ಅದನ್ನು ಪೇಸ್ಟ್ ಕೂಡ ಇದ್ರೊಳಗೆ ನಾನು ಈಗ ಹಾಕ್ಕೊಂಡೀನಿ. ಅದಾದ್ಮ್ಯಾಗ ಕಟ್ ಮಾಡಿ ಹೀರೆಕಾಯಿ ಇಟ್ಕೊಂಡೀನಿ. ಕ್ಲೀನಾಗಿ ತೊಳೆದು ಕಟ್ ಮಾಡಿ ಹೀರೆಕಾಯಿ ಇಟ್ಕೊಂಡೀನಿ. ಆ ಹೀರೆಕಾಯಿನ ಈಗ ನೋಡಿರಿ, ಕಟ್ ಮಾಡಿ ಇಟ್ಕೊಂಡಂಥ ಹೀರೆಕಾಯಿಗಳನ್ನು ಈ ರೀತಿ ಹಾಕಿ ಫ್ರೈ ಮಾಡ್ಕೋಬೇಕು ಒಂದರಿಂದ ಎರಡು ನಿಮಿಷದ ತನಕ. ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ನಾನು ಸೇರಿಸ್ಕೊಂಡೀನಿ. ಅದಾದ್ಮ್ಯಾಗ ಪಲ್ಯ ಸ್ವಲ್ಪ ಗ್ರೇವಿಗತೆ ಬರಾಕ ಒಂದು ಗ್ಲಾಸ್ ಆಗುವಷ್ಟು ನೀರು ಹಾಕೋರಿ, ಪಲ್ಯ ರೆಡಿ ಆಗ್ತೈತಿ. ಇದಕ್ಕೆ ಒಂದು ಗ್ಲಾಸ್ ಆಗುವಷ್ಟು ನೀರು ಆ್ಯಡ್ ಮಾಡ್ಕೋರಿ. ನೀರು ಆ್ಯಡ್ ಮಾಡ್ಕೊಂಡ್ರೆ ಇದು ಗ್ರೇವಿ ನೀರು ಹಾಕ್ಕೊಂಡಾದ್ಮೇಲೆ ಅದಕ್ಕೆ ಗ್ರೇವಿ ಥರ ರೆಡಿ ಆಗ್ತೈತಿ. ಆಗ ನೀವು ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಖಾರನ ಆ್ಯಡ್ ಮಾಡ್ಕೋರಿ. ನಾ ಇಲ್ಲಿ ಖಾರ ಆ್ಯಡ್ ಮಾಡ್ಕೊಂಡಿಲ್ಲ, ಲಾಸ್ಟಿಗೆ ಹಾಕೋತನು. ಸ್ವಲ್ಪ ಕುದಿಸ್ಕೊಂಡಾದ್ಮೇಲೆ ಇದನ್ನು ತಳಗಿಸ್ಕೊರಿ. ಪಲ್ಯ ಭಾಳ ಅಂದ್ರೆ ಭಾಳ ಸೂಪರಾಗಿರ್ತೈತಿ. ಯಾವ ರೀತಿ ಇತ್ತಂತೇಳಿ ಕಮೆಂಟ್ ಮಾಡಿ ಕಮೆಂಟ್ ಬಾಕ್ಸ್ನಾಗ. Thank.